Hi, welcome back Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಸೊ ಪ್ರತಿ ಮಂಗಳವಾರ ಅಂದರೆ ನಮ್ಮ ಊರಲ್ಲಿ ಸುಖ ಸಮೃದ್ಧಿ ಶಾಂತಿ ನೆಲೆಸಲಿ ಅಂತ ಗ್ರಾಮ ದೇವರಿಗೆ ಮಂಗಳವಾರ ಅಂದರೆ ಐದು ವಾರ ದೇವರಿಗೆ ನೀರು ಎರೆಯುವುದರ ಮೂಲಕ ಸಂಕಲ್ಪನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ಮಂಗಳವಾರ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ನೀರು ಎರೆದು ಹಾಗೆ ದೀಪ ಹಚ್ಚಿ ಬಂದ್ವಿ. ಇದನ್ನು ಯಾಕೆ ಮಾಡ್ತಾರಂತಂದರೆ, ಈ ಸುಡು ಬಿಸಿಲಿನಲ್ಲಿ ಎಲ್ಲ ಕಡೆ ಆರೋಗ್ಯ ನೆಲೆಸಲಿ, ಯಾವುದೇ ರೀತಿಯ ತೊಂದರೆ ಆಗದೇ ಇರಲಿ, ಯಾವುದೇ ರೋಗ ರುಜಿನಗಳು ಬರದೇ ಇರಲಿ ಅಂತ ಊರಿನ ಗ್ರಾಮ ದೇವತೆಗೆ ಎಲ್ಲರೂ ಪ್ರತಿ ಮಂಗಳವಾರ ಅಂದರೆ ಐದು ಮಂಗಳವಾರ ಕೊನೆಯಲ್ಲಿ ಒಂದು ವಾರ ವಿಜೃಂಭಣೆಯಿಂದ ವಾರನ ಸಂಭ್ರಮಿಸ್ತಾರೆ. ನಮ್ಮ ಗುಳೇದಗುಡ್ಡದಲ್ಲಿರುವಂತಹ ಎಲ್ಲ ಗ್ರಾಮ ದೇವರಿಗೆ ಹಾಗೂ ಎಲ್ಲ ದೇವಸ್ಥಾನಗಳಿಗೂ ಸಹಿತ ನೀರೆರೆದು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಇಲ್ಲಿ ಇದೊಂದು ಪ್ರತೀತಿ. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಒಂದು ಆಚರಣೆಗೂ ಅದರದ್ದೇ ಆದಂತಹ ಒಂದು ಪ್ರಾಮುಖ್ಯತೆ ಇದೆ. ಇದು ನಮ್ಮ ಊರಲ್ಲಿರುವಂತಹ ಶ್ರೀ ಮೂಕೇಶ್ವರಿ ದೇವಸ್ಥಾನ. ಇನ್ನೇನು ನಿರ್ಮಾಣ ಒಂದು ಮುಗಿತಾ ಇದೆ, ಹೊಸ ದೇವಸ್ಥಾನ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ, ಸುಂದರವಾಗಿಯೇ ಕೆತ್ತನೆ ಮಾಡಿದ್ದಾರೆ. ಎಲ್ಲ ಕಂಬಗಳನ್ನಾಗಿರ್ಬೋದು, ಮೇಲೆ ಗೋಪುರ, ಪ್ರತಿಯೊಂದು ಅಷ್ಟು ಸುಂದರವಾಗಿಯೇ ನಿರ್ಮಾಣವಾಗ್ತಾ ಇದೆ. ಯಾಕಂದರೆ ಫಸ್ಟ್ ಫಸ್ಟು ಹಳೆಯ ದೇವಸ್ಥಾನ ಇತ್ತು. ಸೊ ಅದನ್ನು ಇವಾಗ ರಿನೋವೇಷನ್ ಮಾಡದೆ ಹೊಸ ದೇವಸ್ಥಾನ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸೊ ಸರ್ಕಾರದವರಾಗಿರ್ಬೋದು, ನಮ್ಮ ಊರಿನವರು ಆಗಿರ್ಬೋದು, ಪ್ರತಿಯೊಬ್ಬ ಭಕ್ತರು ಸೇರಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನೋಡೋಣ ಇನ್ನೂ ಓಪ್ನಿಂಗ್ ಎಷ್ಟನೇ ತಾರೀಕಿದೆ ಅಂತ. ಸೊ ನಾನು ಅಪ್ಡೇಟ್ನ ತಿಳಿಸ್ತೇನೆ. ಈ ಒಂದು ಸ್ಥಳದಲ್ಲಿ ಹಲವಾರು ಚಲನಚಿತ್ರಗಳು ಚಿತ್ರೀಕರಣ ಆಗಿವೆ. ಆಮೇಲೆ ಬೆಟ್ಟದ ಮೇಲೆ ಒಂದು ನೋಡ್ತಾ ಇರ್ಬೋದು, ಆ ದೇವಸ್ಥಾನದ ಹತ್ತಿರಕ್ಕೆ ಸಹಿತ ಅಲ್ಲಿ ಒಂದು ಚಿತ್ರಗಳ ಶೂಟಿಂಗ್ ಆಗಿವೆ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ ಚಾನಲ್ ಇನ್ನೂ ಯಾರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.